ಸ್ನೇಹಿತರೆ, ಹಂಪಿಯ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಬಂಗಾರದ ಸೀರೆಯನ್ನ ಕಣ್ತುಂಬಿಸ್ಕೊಂಡಿದ್ದೀರಿ. ಬಹುಶಃ ನಿಮ್ ಕನ್ಸಲ್ಲೂ ಬಂದಿರ್ಬೋದು, ನಿಮ್ ಮನೆಯವ್ರ ಕನ್ಸಲ್ಲಂತೂ ಎಡೆಬಿಡದಂಗೆ ಕಾಡ್ತಾ ಇರುತ್ತೆ ಈಗ, ಅಲ್ವಾ? ಮತ್ತೊಂದು ವಿಚಾರ, ಈಗ ರಾಯಲ್ ಸ್ಯಾರೀಸ್, ರಾಯಲ್ ಕಲೆಕ್ಷನ್ಸ್ ನೋಡಿದ್ರಿ, ರಾಯಲ್ ಕ್ವಿಸಿನ್ಸ್, ಅರಮನೆ ಊಟ ನೋಡಿದಿರೇನ್ರಿ? ನೋಡಕ್ ಸಾಧ್ಯವೇ ಇಲ್ಲ. ನಾವೆಲ್ಲ ಮೈಸೂರಲ್ಲಿ ಅರಮನೆ ಊಟ ಮಾಡಿ ಬೆಳೆದಿದ್ದೀವಿ. ಸೊ ಈಗ ನಿಮ್ಮ ಮುಂದೆ ಅರಮನೆಯ ಊಟವನ್ನ ಪ್ರಸ್ತುತಪಡಿಸುವಂತ ಕ್ಷಣ ಬಂದಿದೆ. ಮೇಡಮ್ ಅವರು ಈಗ ಅರಮನೆಯ ಊಟವನ್ನ ಎಂದಿನಂತೆ ಅವರ ಬಹಳ ಸರಳವಾದ ಮತ್ತು ಅದ್ಭುತವಾದ ಶೈಲಿಯಲ್ಲಿ ಅವರು ಅರಮನೆ ಕ್ವಿಸಿನ್ಸ್ ಮೇಲೆ ಒಂದಷ್ಟು ಕೆಲಸ ಮಾಡಿದ್ದಾರೆ. ಅದೇನು ಅಂತ ಅವ್ರ ಬಾಯಲ್ಲಿ ಕೇಳೋಣ. ಓವರ್ ಟು ಮೇಡಮ್. ಮೇಡಮ್ ನಮಸ್ತೆ. ಆ, ಈಗ ಈ ಅಡುಗೆ ಬಗ್ಗೆ ತಾವು ಏನ್ ಮಾಡಿದಿರಿ ಅನ್ನೋದನ್ನ ವಿಶದವಾಗಿ ಹೇಳಿ.
ನಮಸ್ಕಾರ. ಆ, ಇಲ್ಲಿ ಮದುವೆ ಆಗಿ ಬಂದಿದ್ದಾಗೆ ಸ್ವಲ್ಪ ನನಗೆ ಕುಕಿಂಗ್ ಅಲ್ಲಿ ತುಂಬಾ ಇಂಟ್ರೆಸ್ಟ್.
ಹ್ಮ್
ಸೊ ಎಲ್ಲ ರೆಸಿಪೀಸ್ನ ನಾನು ಮುಂಚೆ ಸಣ್ಣವಳಿದ್ದಾಗೆ ಟ್ರೈ ಮಾಡ್ತಾ ಇದ್ದೆ.
ಹ್ಮ್
ಸೊ ಇಲ್ಲಿ ಬಂದಾಗೆ ಅಬ್ಸರ್ವ್ ಮಾಡಿದ್ರೆ, ಫಸ್ಟ್ ಆಫ್ ಆಲ್ ಕಿಚನ್ ಅನ್ನೋದು, ಊಟ ಅನ್ನೋದು ರಾಯಲ್ ಫ್ಯಾಮಿಲೀಸ್ ಅಲ್ಲಿ ಯಾವಾಗ್ಲೂ ಒಂದು ಫೀಸ್ಟ್ ತರ.
ಹ್ಮ್ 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 ಹ್ಮ್
ಮಾಮೂಲಾಗಿ ಒಂದು ಎರಡು ಈ ತರ ಇರೋದಿಲ್ಲ ಅಡುಗೆಗಳು.
ಹ್ಮ್ ಹ್ಮ್
ಸೊ ಇಡೀ ಫೀಸ್ಟ್ ತರ ಇತ್ತು.
ಹ್ಮ್
ಸೊ ಸುಮಾರು ವರ್ಷ ನಂತರ ನಾನು ಅದನ್ನ ಮೇಲೆ ಎಲ್ಲ ಅಬ್ಸರ್ವ್ ಮಾಡಿ, ಸ್ವಲ್ಪ ಓದಿ, ಅದ್ರ ಬಗ್ಗೆ ರಿಸರ್ಚ್ ಮಾಡಿದ್ರೆ, ನೈವೇದ್ಯಕ್ಕೆ ಒಂಥರದ ಊಟ, ಮತ್ತೆ ನಮ್ಮ ನಾರ್ತ್ ಕರ್ನಾಟಕ ಇನ್ಫ್ಲುಯೆನ್ಸ್ ಅದು ಒಂಥರ ಊಟ.
ಹ್ಮ್ ಹ್ಮ್ ಹ್ಮ್
ರಾಯಲ್ ಫ್ಯಾಮಿಲೀಸ್ ಅಲ್ಲಿ ಆ, ಒಂದ್ ರಾಯಲ್ ಫ್ಯಾಮಿಲಿಯಿಂದ ಇನ್ನೊಂದು ರಾಯಲ್ ಫ್ಯಾಮಿಲಿಗೆ ಮದುವೆಗಳು ಆಗ್ತಾ ಇತ್ತು.
ಹೌದು
ಸೊ ಅವ್ರು ಒಂದು ಮಧ್ಯಪ್ರದೇಶದಿಂದ ಇಲ್ಲ ಬೇರೆ ಕಡೆಯಿಂದ ಬಂದಾಗೆ ಆ ಇನ್ಫ್ಲೂಯೆನ್ಸ್ ತರ್ತಾ ಇದ್ರು, ಮತ್ತೆ ಲೋಕಲ್ ಇಂಟ್ರೆಸ್ಟ್ ಕೂಡ.
ಹ್ಮ್
ಸೊ ಇದನ್ನೆಲ್ಲ ಕಲ್ತು ನಾನು ನೋಡಿದಾಗೆ, ರೀಸೆಂಟ್ ಆಗಿ ನಾನು ಅದನ್ನ ಡಾಕ್ಯುಮೆಂಟ್, ಸಿಂಪಲ್ ಆಗಿ ಡಾಕ್ಯುಮೆಂಟ್ ಮಾಡಿ ನಾನು ಕುಕ್ ಮಾಡಿದಾಗೆ I ended up cooking fifty one dishes.
ಹ್ಮ್ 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 Fifty one dishes.
ಹೌದು, ಸೊ ಫಿಫ್ಟಿ ಒನ್ ಡಿಶಸ್ ಅಲ್ಲಿ ಬೇರೆ ಬೇರೆ ತರ ಚಟ್ನಿಗಳಿದ್ವು, ನಮ್ಮ ಬೇರೆ ಬೇರೆ ತರ ರೈಸ್ ಇಂದ ಆ, ಅಕ್ಕಿಯಿಂದ ಮಾಡೋ ಬೇರೆ ಬೇರೆ ಇದು ಇದ್ವು, ಮತ್ತೆ ಗ್ರೇವೀಸ್, ಕರೀಸ್ ಏನೇನಿದ್ವು ಅವು ಇದ್ವು, ಮತ್ತೆ ಕಾಳು, ನಮ್ ಸೊಪ್ಪು ಪಲ್ಯಗಳು ಅವು.
ಅಬ್ಬಬ್ಬ. ಹ್ಮ್ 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 ಹ್ಮ್
ಸೊ it was ನನಗೆ ಅವಾಗ ಅನ್ಸ್ತು, ಇಲ್ಲ ಇದು ಎಲ್ಲರಿಗೂ ಗೊತ್ತಾಗ್ಬೇಕು.
ಹ್ಮ್ ಹೌದು
ಎಲ್ಲರೂ ಬರೇ ನಾರ್ತ್ ಕರ್ನಾಟಕ ಅಂದ್ರೆ ಜೋಳದ ರೊಟ್ಟಿ, ರಾಗಿ ಮುದ್ದೆ ಆ ತರ ಅಲ್ಲ.
ಹೌದು. ಹೌದು. ಹೌದು
ಒಂದು ಮ್, ಬಾಳ ಅಂದ್ರೆ ಬಾಳ ಆ, ವಿಜಯನಗರ ಟೈಮ್ ಅಲ್ಲಿ specially vegetarian dishes, elaborate cuisine ನಮ್ದು ವೆಜಿಟೇರಿಯನ್ ಡಿಶಸ್.
hmm hmm ಅಬ್ಬಾ ಅಬ್ಬಾ. ಹ್ಮ್ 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 ಹ್ಮ್
ನಾನ್ ವೆಜ್ ಕೂಡ ಇತ್ತು, ಅಲ್ಲಿ ಕೂಡ ಇದು ಮಾಡ್ತಾ ಇದ್ರು, ಹಂಟಿಂಗ್ ಮಾಡಿ ತರೋದು ಅದು ಬೇರೆ.
ಹ್ಮ್
But vegetarian cooking was given lot of importance.
ಹ್ಮ್ ಹ್ಮ್ ಹ್ಮ್
ಅದು ನಾವು ಅನ್ಕೊಂತೀವಿ ಆಮ್, ಹಿಂದಿನ ಕಾಲದಲ್ಲಿ the best example ನಮಗೆ ಸಿಕ್ಕಿದ್ದು ನಾನ್ ನೋಡಿದಾಗೆ ವಾಸ್ ನಲ ಮಹಾರಾಜರದು ಒಂದು ಕ್ಯೂಸಿನ್ ಬುಕ್.
hmm ಹ್ಮ್ ಹ್ಮ್ ಹೌದು
ಅದರಲ್ಲಿ ಸಾಕಷ್ಟು ರೆಸಿಪೀಸ್ ಸಿಗ್ತವೆ ನಮಗೆ.
ಹ್ಮ್ ಹ್ಮ್
ಸೊ ಅದೇ ನಂತರ ನಾನು ವಿಜಯನಗರ ಮೇಲೆ ನೋಡಿದಾಗೆ ಆ ಟೈಮ್ ಕಾಲದಾಗ ಹೇಗಿತ್ತು ಅಂದ್ರೆ, ನಾವು ಇವ್ ಇವ ಈಗಿನ ಕಾಲದಲ್ಲಿ ಏನ್ ಚಿತ್ರಾನ್ನ ಅವೆ ಅವೆಲ್ಲ ಆ ಕಾಲದಲ್ಲಿ ಇತ್ತು, ಎಲ್ಲ ಇತ್ತು ಆ ಕಾಲದಲ್ಲಿ.
ಹ್ಮ್ ಹ್ಮ್ ಇತ್ತು. ಓ ಹಾ ಹ್ಮ್ ಹ್ಮ್ ಹ್ಮ್
ಅಂಡ್ ನಮಗೆ ಏನ್ ನಾವು ಟೊಮೆಟೊ ಇವೆಲ್ಲ, tomato is not from ours.
ಹೌದು ಹೌದು
ಹರಿ ಏನಂತಾರೆ, ಗ್ರೀನ್ ಚಿಲ್ಲೀಸ್ ಕೂಡ ನಮ್ದಲ್ಲ, ಇದೆಲ್ಲ ಯುರೋಪಿಯನ್.
ಹೌದು ಹೌದು.
ಹೌದು ಹೌದು, ಸೌತ್ ಅಮೇರಿಕಾದಿಂದ ಬಂದಿದ್ದು.
ತಂದಿದ್ದು, ಹ್ಮ್ ಅಲ್ಲಿಂದ ಬಂದಿದ್ದು.
ಹೌದು.
ಸೊ ನಮಗೆ ಹೆಂಗಂದ್ರೆ ಆ ಟೈಮಲ್ಲಿ ಮೆಣಸು, ಜೀರಿಗೆ, ಈ ಜೋಳ, ಬಾಜ್ರಾ ಇವೆಲ್ಲ ಆ ಕಾಲದಲ್ಲಿ ಇತ್ತು.
ಹ್ಮ್ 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 ಹ್ಮ್
ನಮ್ ರಿಸರ್ಚ್ ಅಲ್ಲಿ ಇದೆಲ್ಲ ಗೊತ್ತಾಗಿದೆ.
ಹ್ಮ್ ಹ್ಮ್ ಓಕೆ.
ಅಂಡ್ ಮೋರ್ ಓವರ್ ಇದು ವೇದಿಕ್ ಟೈಮ್ ಇಂದ ಇದೆ.
ಓ ವೆರಿ ಗುಡ್.
ವೇದಿಕ್ ಟೈಮ್ ಇಂದ ಇವೆಲ್ಲ ಇದಾವ್ ನಮ್ಮ ಬೇಸಿಕ್ ಎಣ್ಣೆ ಬಂದು ಆ, ನಮ್ಮ ಇದ್ರದ್ದು ತಿಲ್, ಆ, ಎಳ್ಳು, ಹಾ ಎಳ್ಳೆಣ್ಣೆ.
ಹ್ಮ್ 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 ಹಾ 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 ಎಳ್ಳೆಣ್ಣೆ.
ಸೊ ಅದು ವಾಸ್ the basic oil.
ಹಾ ಹಾ Okay.
ತದನಂತರ ಇವೆಲ್ಲ ಬಂದಿದ್ದು.
ಬಾ ಬಾ ಬಾ.
ಸೊ ಅದೆಲ್ಲ ನಾವು ನೋಡಿದಾಗೆ ನಮ್ ಕುಕಿಂಗ್ ಅನ್ನೋದು ಒಂದು ಪ್ರಾಸೆಸ್ ಅಲ್ಲಿತ್ತು ಆ ಟೈಮಿಂದ.
ಹ್ಮ್ ಹ್ಮ್ ಹ್ಮ್
ಒಂದು ನಾವು ಈ ಕಡೆ ಈ ಕಿಚನ್ ಅಲ್ಲಿ ನಾವು ನೋಡಿದಾಗೆ ನಾನು ಮೂರ್ ಸೆಕ್ಷನ್ಸ್ ನ ಕ್ರಿಯೇಟ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಇದು ಬಂದು ನಮ್ ಕುಕಿಂಗ್ ಸೆಕ್ಷನ್.
ಹ್ಮ್
ಸೊ ಈ ಕುಕಿಂಗ್ ಸೆಕ್ಷನ್ ನ ನಾವು ಆ, ಆಂಗ್ಲ ಭಾಷೆದಲ್ಲಿ ಹೇಳ್ಬೇಕಂದ್ರೆ ಒಂದು ಥರ್ಮಲ್ ಪ್ರಾಸೆಸಿಂಗ್.
ಹ್ಮ್ ಓಕೆ.
ಅಂದ್ರೆ ಕುಕಿಂಗ್ ಪ್ರಾಸೆಸ್ ಅಲ್ಲಿ ಥರ್ಮಲ್ ಅಂದ್ರೆ ಒಂಥರ ಯಾವ ಯಾವ ತರ ನಾವು ಕುಕ್ ಮಾಡ್ಬೋದು, ಬಾಯ್ಲಿಂಗ್ ಮಾಡ್ಬೋದು, ಡೀಪ್ ಫ್ರೈ ಮಾಡ್ಬೋದು, ಶಾಲೋ ಫ್ರೈ ಮಾಡ್ಬೋದು.
ಹ್ಮ್ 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 ಹ್ಮ್
ಸೊ ಇದೆಲ್ಲ ನಮ್ ಥರ್ಮಲ್ ಇದ್ರಲ್ಲಿ ಬರ್ತದೆ. ನಾವು ಏನು ಅಕ್ಕಿಂಗ್ ವಸ್ತು ಮಾಡ್ತೀವಿ ಅವೆಲ್ಲ ಕುಕಿಂಗ್ ಇದ್ರಲ್ಲಿ ಬರ್ತದೆ.
ಬಸ್ತ ಮಾಡ್ತೀವಲ್ಲ, ಹಾ
ಸೊ ಇದೇನ್ ದೊಡ್ಡ ದೊಡ್ಡ ಪಾತ್ರೆಗಳು ನೀವು ಈ ಸೈಡ್ ನೋಡ್ತಾ ಇದ್ದೀರಲ್ಲ, ಇದ್ರಲ್ಲೆಲ್ಲ ರಾಣಿ ಕುಪ್ಪಮ್ಮ ಟೈಮ್ ವರೆಗೂ ಇದ್ರಲ್ಲಿ ಎಲ್ಲ ಅಡಿಗೆಗಳು ಆಗಿದಾವೆ.
ಹಾ
ನೀವು ನೋಡಿದ್ರೆ, ಅಬ್ಸರ್ವ್ ಮಾಡಿದ್ರೆ ಎಲ್ಲ ಕಲಾಯಿ ಆಗಿದೆ, ಎಲ್ಲ ಅಡಿಗೆಗಳು ಆಗ್ತಾ ಇದ್ರು.
ಹಾ
At one given point of time ನೂರ್ ಜನ ಊಟ ಮಾಡ್ತಾ ಇದ್ರು.
hmm hmm ಒಂದು ಸಲಿಗೆ ನಿಮ್ಮ ಮನೆಯಲ್ಲಿ ನೂರು ಜನ ಊಟ ಮಾಡ್ತಾ ಇದ್ರು.
ಊಟ ಮಾಡಿ ಅವ್ರಿದ್ದಾಗೆ ನೂರ್ ಜನ ದಿನಾಲು ಊಟ ಮಾಡ್ತಾರೆ ಪ್ರತಿದಿನ.
ಹ್ಮ್ ಪ್ರತಿದಿನ. ಬಾಬಾ. ಹ್ಮ್
So it was a very very huge ಇದು ನನ್ಗೆ ಅಂಡರ್ಸ್ಟ್ಯಾಂಡ್ ಆಗಿದೆ.
ಹ್ಮ್ ಹ್ಮ್
ಅಂಡ್ ಇದೆಲ್ಲ ನಮಗೆ ಈ ರೆಸಿಪೀಸ್ ಯಾವ ತರ ಗೊತ್ತು, ಡಾಕ್ಯುಮೆಂಟ್ ಆಗಿಲ್ಲ, ನಾನು ಡಾಕ್ಯುಮೆಂಟ್ ಮಾಡ್ಬೇಕು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಇದೆಲ್ಲ ನನಗೆ ಗೊತ್ತು, ನೀವ್ ಯಾವ್ದನ್ನ ರೆಸಿಪಿಲಿ ಕೇಳಿದ್ರೆ ನಾನು ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇಂದುವರೆಗೂ ಆನೆಗುಂದಿಯಲ್ಲಿ ರಾಜವಂಶಸ್ಥರಾಗ್ಲಿ ರಾಜ ಬಂಧುಗಳವ್ರ ಮನೆಯಲ್ಲಾಗ್ಲಿ ಈ ಅಡ್ಗೆ ಆಗ್ತದೆ.
ಇವತ್ಕೂರ್ಗು.
ಹೌದು
ಸೊ ಅವತ್ತಿನ ಅಡುಗೆ ಇವತ್ವರೆಗೂ ನೀವು ಮಾಡ್ತಾ ಇದ್ದೀರಾ.
ಹೌದು ಹೌದು. ಸೊ it is like ಒಂಥರ something which is people are not aware.
ಬಹಳ ಅದ್ಭುತ. ಹಾ
ಇದು ಗೊತ್ತಾಗ್ಬೇಕು.
ಹ್ಮ್
ಇಂದುವರೆಗೆ ಆ ಟ್ರೆಡಿಷನ್ಸ್, ಕಸ್ಟಮ್ಸ್ ಸಂಸ್ಥಾನ ಅವರು ಇನ್ನ ನಡ್ಸ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಸೊ ನಾನು ಮೊನ್ನೆ ನಿಮ್ಮ ಮನೇಲಿ ಮಾಡಿದ ಊಟ, ಸೊ ಅದು ವಿಜಯನಗರ ಕಾಲದ ಊಟ ಹಾಗಾದ್ರೆ.
ಹೌದು, ಇನ್ಫ್ಲೂಯೆನ್ಸಸ್ ತುಂಬಾ ಇದಾವೆ.
ಬಾ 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 ಬಾ. ಹ್ಮ್
ಯಾಕೆಂದ್ರೆ ನಮ್ಮ ಅತ್ತೆಯವರು ಮಧ್ಯಪ್ರದೇಶ್, ನಮ್ಮ ಅತ್ತೆಯವರ ಅತ್ತೆಯವರು ಕೂಡ ನರ್ಸಿಂಗಡ ರಾಜ್ಕುಮಾರಿ, ಅವರು ಮಧ್ಯಪ್ರದೇಶಿಂದ.
ಹ್ಮ್ ಹ ಹ್ಮ್ ಹ್ಮ್
ಸೊ ನಮ್ಮ ಮನೆಯಲ್ಲಿ ಮಧ್ಯಪ್ರದೇಶ್ ಊಟದ್ದು influence, north Karnataka, Andhra.
Karnataka. ಹ್ಮ್
So ಅದು ಒಂಥರ ಫ್ಯೂಷನ್ ಇದ್ದಾಗೆ.
ಹೌದು ಹೌದು.
ಸೊ ಒಂಥರ ನಾವು ಗಟ್ಟೆ, ದಾಲ್, ಬಾಟಿ ಮತ್ತೆ ಚೂರ್ಮ ಇವು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ಕಡೆ ಚಿತ್ರಾನ್ನ, ಎಣ್ಣೆ ಬದನೆಕಾಯಿ, ಜೋಳದ ರೊಟ್ಟಿ, ಕಾಲ್ ಪಲ್ಯ, ಸೊಪ್ಪು ಇದು ಇರ್ತದೆ.
ಇದನ್ನು ಮಾಡ್ತೀರಾ?
ಆಂಧ್ರದ್ದು ಪಚ್ಚಿ ಪುಲ್ಸು, ಪಪ್ಪು, ರಸಂ, ಒಂದು ಒಂಥರ ಫ್ಯೂಷನ್ ಇದ್ದಂಗೆ.
ಹ್ಮ್ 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 ಹ್ಮ್
ಇಲ್ಲಾಂದ್ರೆ ಒಂದ್ ನೀವು ಯಾರನ್ನ ಮನೆಗೆ ಹೋದ್ರೆ ಒಂಥರ ಇರುತ್ತೆ, ಇಲ್ಲಿ ಆ ತರ ಇಲ್ಲ.
ಹೌದು ಹೌದು. ಹ್ಮ್
ಅಷ್ಟು ಕಲ್ಚರ್ಸ್ ಬಂದಿದ್ದಾವೆ, ಅಷ್ಟು ಇದು ಮಾಡ್ಕೊಂತ ಬಂದಿದ್ದಾರೆ ಅಂತ ಹೇಳಿ ಎಲ್ಲ ತುಂಬಾ ಚೆನ್ನಾಗಿದೆ. ಅಂಡ್ ಬೇಸಿಕಲಿ ಆನಗುಂದಿಯಲ್ಲಿ ಅಡಿಗೆ ಎಲ್ಲರೂ ಚೆನ್ನಾಗಿ ಮಾಡ್ತಾರೆ, ಬಹಳ ಚೆನ್ನಾಗಿ ಮಾಡ್ತಾರೆ.
ಅಮೇಝಿಂಗ್. ಹ್ಞೂ ಹ್ಞೂ ಸರ್ ಕೇಳಿದೆ, ತಾವು ಭಾಳ ಚೆನ್ನಾಗಿ ಅಡುಗೆ ಮಾಡ್ತೀರಾ ಅಂತ ಕೇಳಿದೆ ಮೇಡಮ್ ನಾನು.
ನನ್ ಪ್ಯಾಷನ್ ನನ್ ಪ್ಯಾಷನ್ ಕುಕ್ಕಿಂಗ್.
ಹ್ಮ್ ಹ್ಮ್
ಒಂಥರ ನಮ್ಮ ಮನೇಲಿ ಅದೊಂದು ಪದ್ಧತಿ ತರ, ಯಾರು ಬಂದ್ರೂ ಊಟ ಅನ್ನೋದು ಚೆನ್ನಾಗಿರ್ಬೇಕು ಎಲ್ಲರಿಗೆ.
ಹ್ಮ್ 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 ಅಮೇಸಿಂಗ್. ನಾನು ಮಾಡಿದಂತೂ ಅದ್ಭುತವಾದಂಥ ಊಟ ತಮ್ಮ ಮನೆಯಲ್ಲಿ. ಆ, ಇದು ಇನ್ನೇನು ನೀವು ಮಾಡಬೇಕು ಅಂತ ಇದ್ದೀರಾ ಇದನ್ನ?
ಇದು ಒಂದು ಈ ಕುಕಿಂಗ್ ಸೆಕ್ಷನ್ ಮಾಡಿದ್ದು.
ಹ್ಮ್
ಇಲ್ಲಿ ಎಲ್ಲ ಒಂಥರ ನಾವು ಪ್ರಾಸೆಸಿಂಗ್ ಮಾಡೋದು ಅಂತ ಹೇಳಿ ಸೆಟಪ್ ಮಾಡಿದ್ದೀನಿ.
ಹ್ಮ್ ಹಾ ಹಾ
ಅಂದ್ರೆ ಇವಾಗ ನಮ್ಮ ಹೊಸ ಭಾಷೆಯಲ್ಲಿ ಮೆಕ್ಯಾನಿಕಲ್ ಪ್ರಾಸೆಸ್ ಅನ್ಕೋಬಹುದು.
ಹ್ಮ್ ಹ್ಮ್ ಹೌದು.
ರೊಟ್ಟಿಗಳು ಲಟ್ಸೋದಾಗ್ಲಿ, ಅಕ್ಕಿ ಇದು ಮಾಡೋದಾಗ್ಲಿ, ಚಟ್ನಿ ಮಾಡೋದಾಗ್ಲಿ, ಮಜ್ಜಿಗೆಗಳು ಮಾಡೋದಾಗ್ಲಿ.
ಹ್ಮ್ ಹ್ಮ್ ಹೌದು.
ಇದು ನೀವು ಎಲ್ ಈ ಪಾತ್ರೆಗಳು ನೀವೆಲ್ಲ ಏನ್ ನೋಡ್ತಾ ಇದೀವಿ, ಇದೆಲ್ಲ ನೂರ್ ವರ್ಷಕ್ಕಿಂತ ಹಳೆ ಪಾತ್ರೆ.
ಹ್ಮ್ ಹಳೆ, ಇನ್ನೂ ಹಳೆ ಪಾತ್ರೆಗಳು.
ಹೌದು ಹೌದು.
ಹ್ಮ್ ಹ್ಮ್
ಏನಾದ್ರೂ ನೀವ್ ಹಿಂಗೆ ಹೊಸದು ಈ ತರ ಇದು ಇದೆ ಅಂದ್ರೆ, ನಾವು ಹೋದ ವರ್ಷ ವಿಜಯನಗರ ಉತ್ಸವ ಮಾಡಿದ್ವಿ ಹತ್ತು ದಿನ.
ಹ್ಮ್ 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 ಹ್ಮ್
ಅದಕ್ಕೆ ಕೆಲವೊಂದು ಪಾತ್ರೆಗಳನ್ನ ನಾನು ಪಾಲಿಶ್ ಮಾಡಿದ್ದೆ.
ಹಾ
ಯಾಕಂದ್ರೆ ನೀವು ಇನ್ಸ್ಟಾಲಿ ಆ ಪೋಸ್ಟ್ ರೀಲ್ ಹಾಕಿದ್ದಾಗೆ ಇದು ಹೊಸ ಇದ್ದಂಗಿದೆ, ಹೊಸದಲ್ಲ.
ಹ್ಮ್ ಹೌದು, ಹೊಸದಲ್ಲ.
ಎಲ್ಲ ಕಮೆಂಟ್ ಅಲ್ಲಿ ನೋಡಿದೆ, ಎಲ್ಲ ಇಲ್ಲಿ ನೋಡ್ತಾ ಇರೋದು ಅಥೆಂಟಿಕ್ ಆಗಿ ಎಲ್ಲ ಹಳೆವೆ.
ಹ್ಮ್ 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 ಹ್ಮ್
ಅದೇನ್ ಬ್ರೈಟ್ನೆಸ್ ನೀವು ನೋಡ್ತಾ ಇದ್ದೀವಿ ಅದು ನಾನು ಪಾಲಿಶ್ ಮಾಡಿಸಿ.
ಅದು ನೀವು ಪಾಲಿಶ್ ಮಾಡಿಸಿದ್ರಿ.
ಹೌದು, ಅದು ಇದು ಮಾಡಿದ್ದು.
ಅಮೇಸಿಂಗ್ ಅಮೇಸಿಂಗ್. ಹ್ಮ್ ಹ್ಮ್
ಇಲ್ಲಿ ಊಟದ್ದು ಒಂದು ಸಣ್ಣದು ಆ ನೋಡೋಣ ಯಾವ ತರ ಇರ್ತದೆ, ಆ ಕಾಲದಾಗ ಹೇಗ್ ಊಟ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಇದು ಏನ್ ನೋಡ್ತಾ ಇದ್ದೀರಿ ನೀವು, ನೀರ್ ಹಾಕಿ ಇದ್ರಲ್ಲಿ ಕೈ ತೊಳ್ಕೊಂಡು ಊಟನ ಶುರು ಮಾಡ್ಬೇಕು.
ಹಾ ಸೊ ಅದರಲ್ಲಿ ನೀರು ಹಾಕಿ, ಸೊ ಇದ್ರಲ್ಲಿ ಕೈ ತೊಳ್ಕೊಳ್ಳೋದು.
ಹೌದು, ಇಲ್ಲಿ ಹೌದು ಹೌದು ಹೌದು.
ಹ್ಮ್ ಅದ್ರಲ್ಲಿ ಕೈ ತೊಳ್ಕೊಳ್ಳೋದು.
ಹ್ಮ್ ಕೂಟು ಅದು ಬಡಿಸೋದು.
ಸೊ ಆಮೇಲೆ ಊಟಕ್ಕೆ ಕೂತ್ಕೊಳ್ಳೋದು. ಹ್ಮ್ ಹ್ಮ್
ಇವಾಗ ನಾವು ಇದ್ದದ್ದು ಸಣ್ಣ ವರ್ಷನ್ ನೋಡ್ತೀವಿ, ಇದು ಅಷ್ಟು ದೊಡ್ಡದಿದ್ದಿದ್ದು ಅವಾಗೆ ಮೇ ಬಿ.
ಹೌದು. ಇದಂತೂ ನನಗೆ ಬಹಳ ಆಶ್ಚರ್ಯ ಆಯ್ತು ಮೇಡಮ್. ಆ ಕಾಲದಲ್ಲೂ ಸೊ ನಾವ್ಯಾವ್ದು ಹೊಸದ್ ಕಲ್ತಿಲ್ಲ ಅಂತ ಆಯ್ತು ಅಲ್ಲಿಗೆ.
ಹೌದು, ಇಲ್ಲ ರೆಸಿಪೀಸ್.
ಎಲ್ಲ ಅವರು ಇನ್ನು ಹ್ಮ್ ಹ್ಮ್
ಇನ್ನೊಂದು ನೋಡಿ, ಕೆಮಿಕಲ್ ಪ್ರಾಸೆಸಿಂಗ್ ಕೂಡ ಫುಡ್ ಅಲ್ಲಿ ಬಹಳ ತುಂಬಾ ಇಂಪಾರ್ಟೆಂಟ್ ಎಲಿಮೆಂಟ್.
ಹ್ಮ್
ನೀವು ನೋಡಿದ್ರೆ ನಾನು ಹೇಳ್ದಂಗೆ ಟೊಮೆಟೊ ಇರ್ಲಿಲ್ಲ, ಸೊಪ್ಪುಗಳಿದ್ವು.
ಹ್ಮ್ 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 ಹ್ಮ್
ಪಾಲಕ್ ಟೊಮೆಟೊನ ಮಿಕ್ಸ್ ಮಾಡಿದ್ರೆ ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ. That is the chemical processing of food.
oh
So ಅದು ಒಂದು ಇಂಪಾರ್ಟೆಂಟ್ ಎಲಿಮೆಂಟ್ ನಮ್ ಇದ್ರಲ್ಲಿ.
ಹೋ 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 ಹ್ಮ್ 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 ಹ್ಮ್
ಯಾವ ಇದಕ್ಕೆ ಯಾವ ನಾವು ಒಗ್ಗರಣೆ ಕೊಡಬೇಕು, ಯಾವ ತರ ನಾವು ಕಲಸಿ ರಸಂ ಆಗ್ಲಿ, ನಿಂಬೆಹಣ್ಣು ರಸಂ ಮಾಡ್ತೀವಿ, ಯಾವ್ದ್ಯಾವ್ದನ್ನ ಕಲ್ದ್ರೆ ಏನ್ ಕೆಮಿಕಲ್ಸ್ ಮಿಕ್ಸ್ ಆಗಿ ನಮ್ ಪೂರ್ವಿಕರಿಗೆ ಹೆಲ್ತ್ ಬಗ್ಗೆ ಅಷ್ಟು ಇದು ಇತ್ತು.
ಹ್ಮ್ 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 ಹ್ಮ್
ಅದನ್ನ ಕರೆಕ್ಟ್ ಆಗಿ ಅವ್ರು ಮಿಕ್ಸ್ ಮಾಡಿ ಅಷ್ಟೇ ಪದಾರ್ಥದಲ್ಲಿ ತಿಂತಾ ಇದ್ರು ಕೂಡ.
ಹ್ಮ್ ಬಾಬಾ
ಸೊ it was amazing ನಮ್ಮ ಆನ್ಸಿಸ್ಟರ್ಸ್ ಯಾವ ತರ ಇದನ್ನ ಎಲ್ಲ ಇದು ಮಾಡಿದ್ರು.
ಹ್ಮ್
ಯಾಕಂದ್ರೆ ಈಗಿನ ಕಾಲದಲ್ಲಿ ಸಾಕಷ್ಟು ಡಿಸೀಸಸ್ ಬರೋದೇ ಊಟ ಇಂದ, ಸರಿಗೆ ಊಟ ಮಾಡೋದಿಲ್ಲ.
ಊಟದಿಂದ. ಹೌದು ಹೌದು ಹೌದು
ಬಟ್ ಅವ್ರಿಗೆ ಎಷ್ಟು ನಾಲೆಜ್ ಇತ್ತು ಅಂದ್ರೆ ಒಂಥರ ಭಂಡಾರ ಇದ್ದಂಗೆ.
ನಿಜ ನಿಜ.
ಸೊ ಇದ್ರ ಬಗ್ಗೆ ನಾನು ಸಾಕಷ್ಟು ಮಾಡ್ತಾ ಇದ್ದೀನಿ.
ಹ್ಮ್
ಫೈನಲಿ ನನ್ನ ಏಮ್ ಏನಂದ್ರೆ ಒಂದು ಬುಕ್ ತೆಗಿಬೇಕು ಅಂತ ಹೇಳಿ, about the cuisine and recipes of Vijayanagara and Anagundi ಅಂತ ಹೇಳಿ.
Amazing madam, amazing madam. ಕೇಳಿದ್ರಲ್ಲ ಸ್ನೇಹಿತರೆ, ಐವತ್ತೊಂದು ಬಗೆಯ ಅಡುಗೆಯನ್ನ ಮೇಡಮ್ ಈಗ ಆಲ್ರೆಡಿ ಕಂಡುಕೊಂಡಿದ್ದಾರೆ. ಮತ್ತು ಖುಷಿ ವಿಚಾರ ಏನಂದ್ರೆ, ಅವ್ರು ಹೇಳಿದ ಪ್ರಕಾರ ಚಿತ್ರಾನ್ನ ಅನ್ನೋಂಥ ಒಂದು ನಾವು ದಿನ ತಿನ್ನುವಂಥ ಪದಾರ್ಥ ಕೃಷ್ಣದೇವರಾಯರ ಕಾಲದಿಂದನೂ ಇತ್ತು ಅಂತ ಮೇಡಮ್ ಹೇಳ್ತಾ ಇದ್ದಾರೆ.
ಹೌದು
ಅವರ ತಲೆ ಒಳಗೆ ಈಗ ಆಲ್ರೆಡಿ ಐವತ್ತೊಂದು ಬಗೆಯ ವಿಧ ವಿಧವಾದ ಭಕ್ಷ್ಯಗಳು ತಲೆಯಲ್ಲಿದೆ. ಆದಷ್ಟು ಬೇಗ ಅವರು ಈ ವಿಜಯನಗರ ಸಂಸ್ಥಾನದ ಅಡುಗೆಗಳು, ಪಾಕ, ರಸಪಾಕ, ವಿಜಯನಗರ ಸಂಸ್ಥಾನದ ಪಾಕವನ್ನು ಅವರು ಪುಸ್ತಕ ರೂಪದಲ್ಲಿ ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಅವ್ರಿಗೆ ಪಂಪಾ ವಿರೂಪಾಕ್ಷ ಎಲ್ಲ ಶಕ್ತಿಯನ್ನ ಕೊಡ್ಲಿ ಅಂತ ನಾವು ನಿಮ್ ಕಡೆಯಿಂದೆಲ್ಲ ಹಾರೈಸ್ತೀವಿ ಮೇಡಮ್. ಆದಷ್ಟು ಬೇಗ ನಮ್ಗೆ ಆ ಪುಸ್ತಕವನ್ನ ನೀವು ಕೊಟ್ಟು ನಾವು ಆ ಮನೆಯಲ್ಲಿ ನಮ್ಮ ಮನೆಗಳೆಲ್ಲ ಆ ಥರ ಅಡುಗೆ ಮಾಡೋ ಟ್ರೈ ಮಾಡೋ ಥರ ನೀವೊಂದು ಮಾಡ್ಕೊಡ್ಬೇಕು.
ಡೆಫಿನೆಟ್.
ಆದಷ್ಟು ಬೇಗ ನಮ್ಗೆ ಈ ಪುಸ್ತಕ ಕೊಡಿ ಮೇಡಮ್. ನಿಮ್ಮ ಒಂದು ಈ ಅಡುಗೆ ಮೇಲಿನ ಆಸಕ್ತಿ ಸುಮ್ಮನೆ ನನ್ಗೆ ಕುತೂಹಲಕ್ಕೆ ಹೆಂಗ್ ಬಂತು? ನಿಮ್ಮ ತಾಯಿ ಕಡೆಯಿಂದ ಅಥವಾ ನಿಮ್ಮ ಮನೆ?
ಹೌದು ಹೌದು, ನಮ್ಮ ಮದರ್ ಕೂಡ ಬಹಳ ಚೆನ್ನಾಗಿ ಕುಕ್.
ಹಾ ಹ್ಮ್ ಹ್ಮ್
ನನ್ನ ಅದೃಷ್ಟ ನಮ್ಮ ಅತ್ತೆ ಕೂಡ ಒಳ್ಳೆ, ಬಹಳ ಒಳ್ಳೆ ಕುಕ್.
ಹ್ಮ್
ಬಟ್ ನಮ್ಮ ಅಮ್ಮ ಹೇಳ್ತಾರೆ, ನಾನು ಫೋರ್ತ್ ಫಿಫ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದಾಗ ಹೈದ್ರಾಬಾದಿಗೆ ಹೋಗಿದ್ರಂತೆ.
ಹ್ಮ್ ಹ್ಮ್
ಸೊ ನಮ್ ದೊಡ್ಡಮ್ಮವ್ರ ಮನೇಲೆಲ್ಲ ಊಟ ಮಾಡ್ಕೊ ಅಂತ ಹೇಳಿದ್ರೆ ಒಂದಿನ ಮಾಡಿದ್ನಂತೆ, ಮತ್ತೆ ಬಂದು ಏನಿಲ್ಲ ಸಪ್ಪನ್ ಬೇಳೆ ಅನ್ನ ಸಣ್ಣ ಆಲೂಗಡ್ಡೆ ಫ್ರೈ ನಾನೇ ಮಾಡ್ಕೊಂಡಂತೆ.
ಹ್ಮ್ ಹ್ಮ್
ಯಾಕೆ ಅಂದ್ರೆ ನನಗೆ ಯಾಕೋ ಅಮ್ಮ ಅಲ್ಲಿ ಇಡ್ಸಿಲ್ಲ.
ಓ ಹಾಂ ಹಿಡಿಸ್ತಿಲ್ಲ.
ಸೊ it's basically ಹೌದು, ನನಗೆ ತುಂಬಾ ಇಂಟ್ರೆಸ್ಟ್ ಕುಕಿಂಗ್.
ಹ್ಮ್ ಹ್ಮ್ ಹ್ಮ್
ನಾನು ಇದು ಅಂತಲ್ಲ, ಇಟಾಲಿಯನ್ ರೆಸಿಪೀಸ್ ನನ್ನ ಮಕ್ಕಳಿಗೆ ಇಷ್ಟ, ಅದು ಕೂಡ ನಾನು ಕುಕ್ ಮಾಡ್ತೇನೆ ಮನೆಯಲ್ಲೇ.
ಹ್ಮ್ ಓ ಅದ್ಭುತ ಅದ್ಭುತ.
ಸೊ ಒಂಥರ ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ ಅದನ್ನ ನಾನು ಸ್ವಲ್ಪ ಇಂಡಿಯನೈಸು ಮಾಡ್ಕೊಂಡ್ಬಿಡ್ತೀನಿ.
ಹ್ಮ್ <laughs> ಹ್ಮ್ ಹ್ಮ್ ನನಗೆ ನೀವು ಹೇಳ್ತಾ ಇರೋದು ಕೇಳಿದ್ರೆ ಈಗಲೇ ನಿಮ್ಮ ಕೈಯಲ್ಲಿ ಏನಾದ್ರು ಮಾಡಿಸ್ಕೊಂಡು ತಿನ್ಬಿಡೋಣ ಅನ್ನೋ ಅಷ್ಟು ಆಸೆ ಆಗ್ತಾ ಇದೆ.
ಎಸ್, ನನಗೆ ಇಂಟ್ರೆಸ್ಟ್, ತುಂಬಾ ಇಂಟ್ರೆಸ್ಟ್ ಕುಕಿಂಗ್.
ಆದ್ರೆ ನೀವು ಬುಕ್ ಬಹಳ ಬೇಗ ತನ್ನಿ, ಆ, ಮತ್ತೆ ನಮ್ಗೆಲ್ರಿಗೂ ಇದು ಉಪಯೋಗ ಆಗುತ್ತೆ. ನೋಡಿ ಸ್ನೇಹಿತರೆ, ಯಾಕೆ ಇಂಥವ್ರು ಬೇಕು ನಮ್ಮ ಸಮಾಜಕ್ಕೆ, ರಾಯಲ್ ಫ್ಯಾಮಿಲಿ ಯಾಕೆ ಬೇಕು ಅಂತ ಕೇಳ್ತಾ ಇರ್ತೀರ ನೀವು. ಈಗ ಹೇಳ್ತೀನಿ, ರಾಯಲ್ ಫ್ಯಾಮಿಲಿಯಲ್ಲಿ ಇಂಥ ಮಹನೀಯರು ನಮ್ಮ ಜೊತೆ ಇರೋ ಇರೋ ಸಲುವಾಗಿ ನಮಗೆ ಐದು ಆರು ಶತಮಾನಗಳ ಹಿಂದಿನ ಊಟ, ಅದರ ಬಗೆ, ಅದರ ಹಿಂದಿನ ವೈಜ್ಞಾನಿಕ ಕಾರಣಗಳು. ಮೇಡಮ್ ಈಗ ಒಂದೆರಡು ಸೈಂಟಿಫಿಕ್ ರೀಸನ್ ಹೇಳಿದ್ರು, ಸೊಪ್ಪು ಮತ್ತೆ ಟೊಮೆಟೊ ಹಣ್ಣು ಸೇರ್ಸಿದ್ರೆ ಏನಾಗುತ್ತೆ, ಅಂಥವೆಲ್ಲ ಕಾರಣಗಳನ್ನ ಅವರು ಹಿಂದಿನ ಕಾಲದಲ್ಲಿ ಕಂಡುಹಿಡ್ಕೊಂಡಿದ್ದನ್ನ ಇವರೀಗ ನಮ್ಮ ಮುಂದೆ ಇಡ್ತಾರೆ. ರಾಯಲ್ ಫ್ಯಾಮಿಲೀಸ್ ಯಾಕೆ ನಮಗೆ ಬೇಕು ಅಂದ್ರೆ ಈ ಕಾರಣಕ್ಕೆ. ಈಗೆಲ್ಲ ನಾವು ಪ್ರೋಸೆಸ್ಡ್ ಫುಡ್ ತಿಂದು ನಾವು ಸಾಕಷ್ಟು ಹಾಳಾಗೋಗಿದ್ದೀವಿ. ಇಂಥ ಒಂದು ಕಾಲದಲ್ಲಿ ಒಂದು ಸಣ್ಣ ಬೆಳಕು ನಮ್ಮ ಮುಂದೆ ಬರ್ತಾ ಇದೆ. ಸೊ ಒರಿಜಿನಲ್ ಆಗಿ ನಾವು ಫುಡ್ ನಾವು ತಿನ್ನೋದು ಹೇಗೆ, ನಮ್ಮ ಹಿಂದಿನವರೆಲ್ಲ ಎಷ್ಟು ಒಳ್ಳೆ ಫುಡ್ ತಿಂತಾ ಇದ್ರು ಅಂತ ಆದಷ್ಟು ಬೇಗ ನಮಗೆ ಮೇಡಮ್ ನಮಗೆ ನಮ್ಮ ಕೈಯಲ್ಲಿ ಆ ಪುಸ್ತಕವನ್ನ ಇಡಲಿದ್ದಾರೆ. ಮೇಡಮ್, ಯಾವಾಗ ಎಕ್ಸ್ಪೆಕ್ಟ್ ಮಾಡೋದು? ಒಂದು ದಸರಾ, Deepavali, ಹ್ಮ್ ಈ ವರ್ಷದಲ್ಲಿ ನೀವು ಅದನ್ನ ಕೊಡ್ಬೇಕಂತ ಇದ್ದೀರಾ?
Yes, hopefully ಈ ವರ್ಷದಲ್ಲಿ ಅದು ಮಾಡೋಣ. ಅದು ನನ್ನ ರೆಸೊಲ್ಯೂಷನ್, ಈ ವರ್ಷ ಅಲ್ಲಿ ನಾನು ಮಾಡಬೇಕು ಅಂತ ಹೇಳಿ.
ಹ್ಮ್ ಹ್ಮ್
ನನಗೆ ನನ್ನ ಮನಸ್ಸಲ್ಲಿ ಇದೆಲ್ಲ ನೋಡ್ತಾ ಇದ್ರೆ ಹೇಗೆ ಅನಿಸ್ತದೆ ಅಂದ್ರೆ, ನಮ್ ಯಂಗರ್ ಜನರೇಷನ್ ಇನ್ಸ್ಪೈರ್ ಆಗ್ಬೇಕು, ಅವ್ರಿಗೆ ಗೊತ್ತಾಗ್ಬೇಕು ಯಾಕೆ ಹಿಸ್ಟ್ರಿ ಅನ್ನೋದು ಇಂಪಾರ್ಟೆಂಟ್, ಯಾವ ತರ.
ಹ್ಮ್ ಬಹಳ ಇಂಪಾರ್ಟೆಂಟ್. ಬಾ ಹ್ಮ್
ಸೊ ಈ ನಿಟ್ಟಿನಲ್ಲಿ ನೀವು ತುಂಬಾ ಕೆಲಸ ಮಾಡ್ತಾ ಇದ್ದೀರಿ.
ಮೇಡಮ್ <laughs> ಹ್ಮ್
ನಾನು ನಿಮ್ ವಿಡಿಯೋಸ್ ನೋಡ್ತಾ ಇದ್ದೀನಿ ಅಂಡ್ ನೀವು ಯಾವ ಎಷ್ಟು ರೋಮಾಂಚವಾಗಿ ಹೇಳ್ತೀರಾ ಎಲ್ಲ ಹಿಸ್ಟ್ರಿನ ಜನರ ಮುಂದೆ ತಗೊಂಬರ್ತೀರಾ. ಆ ಭುವನೇಶ್ವರಿ ಪಂಪ ವಿರೂಪಾಕ್ಷ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡು ಇನ್ನಷ್ಟು ಚೆನ್ನಾಗಿ ಮಾಡ್ಬೇಕು ಅಂತ ಹೇಳಿ ನಾವು ಹೃತ್ಪೂರ್ವಕವಾಗಿ ನಾನು ಹಾರೈಸ್ತೀನಿ.
ಖಂಡಿತ ಖಂಡಿತ ಮೇಡಮ್, ಖಂಡಿತ ನಿಮ್ಮ ಆಶೀರ್ವಾದ <laughs> ಮತ್ತೆ ಸರ್ ಆಶೀರ್ವಾದ ಇರಲಿ. ಖಂಡಿತ ಸ್ನೇಹಿತರೆ, ನಮ್ಮೆಲ್ಲರ ಹಾರೈಕೆ, ಬೆಸ್ಟ್ ವಿಶಸ್ ಮೇಡಮ್ ಜೊತೆ ಇರಲಿ. ಆದಷ್ಟು ಬೇಗ ಈ ಬುಕ್ ನಮಗೆ ಸಿಗ್ಲಿ. ಏನಂತೀರಾ?